ದಿನಕ್ಕೆ ಕೇವಲ 10 ಲೀಟರ್ ಹಾಲಿನಿಂದ ಶುರುವಾಗಿ ಇಂದು 23 ಕೋಟಿ ರೂಪಾಯಿ ಒಡೆಯನಾದವನ ಕತೆ. ನಮಸ್ಕಾರ ಸ್ನೇಹಿತರೆ, ಸಾಮಾನ್ಯವಾಗಿ ಎಲ್ಲರೂ ಹಳ್ಳಿ ಬಿಟ್ಟು IT company ಸೇರಲು ಬಯಸುತ್ತಾರೆ. ಆದರೆ ಇಲ್ಲೊಬ್ಬ ವ್ಯಕ್ತಿ 10 ವರ್ಷಗಳ ಕಾಲ IT ಕ್ಷೇತ್ರದಲ್ಲಿ ಕೆಲಸ ಮಾಡಿದ ಅನುಭವ ಇವರಿಗಿತ್ತು. ಆದರೆ ಕೃಷಿ ಮತ್ತು ಹೈನುಗಾರಿಕೆಯಲ್ಲಿ ಏನಾದರೂ ಸಾಧಿಸಬೇಕೆಂಬ ತುಡಿತ ಇವರನ್ನು ಸುಮ್ಮನೆ ಕೂರಲು ಬಿಡಲಿಲ್ಲ. IT ಕೆಲಸ ಬಿಟ್ಟು ಡೈರಿ ಫಾರ್ಮಿಂಗ್ ಶುರು ಮಾಡಿದ್ದಾಗ ಆರಂಭದಲ್ಲಿ ಇವರ ಬಳಿ ಇದ್ದದ್ದು ಕೆಲವೇ ಹಸುಗಳು. ಆಗ ದಿನಕ್ಕೆ 10 ಲೀಟರ್ ಹಾಲು ಮಾರುತ್ತಿದ್ದ ಇವರು ಲಾಭಕ್ಕಿಂತ ಸವಾಲುಗಳೇ ಹೆಚ್ಚಿದ್ದವು. ಆದರೆ ಛಲ ಬಿಡದ ಇವರು ಆಧುನಿಕ ತಂತ್ರಜ್ಞಾನ ಮತ್ತು ಸರಿಯಾದ ನಿರ್ವಹಣೆಯಲ್ಲಿ ಅಳವಡಿಸಿಕೊಂಡರು. ಪರಿಣಾಮ, ಅಂದು 10 ಲೀಟರ್ ಹಾಲು ಮಾರುತ್ತಿದ್ದ ಇವರು ಇಂದು ದಿನಕ್ಕೆ ಬರೋಬ್ಬರಿ 7,000ರಿಂದ 8,000 ಲೀಟರ್ ಹಾಲು ಮಾರುತ್ತಿದ್ದಾರೆ. ಇಂದು ಇವರ ಡೈರಿ ಉದ್ಯಮದ ವಾರ್ಷಿಕ ವಹಿವಾಟು ಬರೋಬ್ಬರಿ 23 ಕೋಟಿ ರೂಪಾಯಿಗಳು. ಯಾವುದೇ ಕೆಲಸ ಚಿಕ್ಕದಲ್ಲ. ಹೈನುಗಾರಿಕೆಯನ್ನು ಉದ್ಯಮದಂತೆ ಕಂಡರೆ ಅದರಲ್ಲಿ ಕೋಟಿಗಟ್ಟಲೆ ಗಳಿಸಬಹುದು ಎಂಬುದಕ್ಕೆ ಇವರೇ ಸಾಕ್ಷಿ. ಹೈನುಗಾರಿಕೆಯಲ್ಲಿ ಇವರದೇ ಆದ ಸಾಮ್ರಾಜ್ಯವನ್ನು ಕಟ್ಟಿದ್ದಾರೆ. ಇವರ ಕಥೆ ಪ್ರತಿಯೊಬ್ಬ ರೈತನಿಗೂ ಸ್ಫೂರ್ತಿ. ಈ ವಿಡಿಯೋನ ಡೈರಿ ಫಾರ್ಮಿಂಗ್ ಶುರು ಮಾಡಬೇಕನ್ನೋ ನಿಮ್ಮ ಫ್ರೆಂಡ್ಗೆ ಶೇರ್ ಮಾಡಿ. ಇಂತಹ ಕೃಷಿಯಲ್ಲಿ ಸಾಧನೆ ಮಾಡಿದವರ ರಿಯಲ್ ಸಕ್ಸಸ್ ಸ್ಟೋರಿಗಾಗಿ ನಮ್ಮ ಪೇಜನ್ನು ಫಾಲೋ ಮಾಡಿ.